ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫಂ ಪರಮಾತ್ಮನೇ ನಮಃ. ಧೂಂ ದುರ್ಗಾಯೈ ನಮಃ. ಕ್ಷಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, meena rasi November 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಗುರುಬಲ ಆರಂಭ ಆಗಿದೆ. ಗುರು 49 ದಿವಸ ಏನು ಫಲವನ್ನ ಕೊಡ್ತಾನೆ ಮೀನರಾಶಿಯವರಿಗೆ ಅನ್ನುವಂಥ ವಿಡಿಯೋ ಸಪರೇಟ್ ಆಗಿ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ ನಮ್ಮ ಚಾನಲ್ ಅಲ್ಲಿ ನೀವೆಲ್ಲ ಹೋಗಿ ನೋಡ್ಬೋದು. 49 ದಿವಸ ಗುರು ಈಗ ನಿಮ್ಗೆ ಗುರುಬಲ, ನಿಮ್ಮ ಜನ್ಮರಾಶಿಯಾಧಿಪತಿ ಮತ್ತು ದಶಮಾಧಿಪತಿಯಾದಂತಹ ಗುರು ಬಲ ಉಚ್ಚನಾಗ್ತಾನೆ. ಗುರು ನಿಮ್ಮ ಜನ್ಮರಾಶಿಯಾಧಿಪತಿ. ಮೀನರಾಶಿಯವರಿಗೆ ಈಗ ದೇವರು ಒಂದು ಒಳ್ಳೆ ವರವನ್ನ ಕೊಡ್ತಾ ಇದ್ದಾನೆ. ನನ್ನ ಚಾನಲ್ ಅಲ್ಲಿರೋ ವಿಡಿಯೋ ನೋಡೋದನ್ನ ಮಿಸ್ ಮಾಡ್ಬೇಡಿ. ಹಾಗಾದ್ರೆ ಮೀನರಾಶಿಯವರಿಗೆ ನವೆಂಬರ್ ಇನ್ನು ಬೇರೆ ಬೇರೆ ಗ್ರಹಗಳು ಯಾವ ರೀತಿ ಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ವಿಡಿಯೋನ ಕೊನೆಯವರೆಗೂ ನೋಡೋದನ್ನ ಮರಿಬಾರ್ದು. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 21 ನವೆಂಬರ್ 2025 ಶುಕ್ರವಾರ ಮಾರ್ಗಶಿರ ಮಾಸ ಆರಂಭ ಆಗ್ತಾ ಇದೆ. 19 ಡಿಸೆಂಬರ್ 2025ವರೆಗೂ ಶ್ರೀ ಲಕ್ಷ್ಮಿ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ ಇದು ಮಾರ್ಗಶಿರ ಮಾಸ. 2 ನವೆಂಬರ್ 2025 ತುಳಸಿ ವಿವಾಹ ಭಾನುವಾರ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಆಚರಿಸಬೇಕು. ಈ ತಿಂಗಳಲ್ಲಿ ಲಕ್ಷ್ಮೀ ದೇವಿಯ ಆರಾಧನೆ ಮಾಡುವಂಥದ್ದು ಬಹಳ ಶ್ರೇಷ್ಠ ಅನ್ನೋದು ನೀವ್ಯಾರು ಕೂಡ ಮರಿಬಾರ್ದು. ನಿಮಗೆ ಫೈನಾನ್ಷಿಯಲಿ ಗ್ರೋತ್ ಆಗ್ಬೇಕು, ಆರ್ಥಿಕ ಅಭಿವೃದ್ಧಿ ಆಗ್ಬೇಕು, ಆರೋಗ್ಯದಲ್ಲಿ ಸುಧಾರಣೆ ಆಗ್ಬೇಕು ಅಂದ್ರೆ ಲಕ್ಷ್ಮೀ ವ್ರತವನ್ನ ಮಾಡಿ. 26 ನವೆಂಬರ್ 2025 ಸ್ಕಂದ ಷಷ್ಠಿ. ಶ್ರೀ ಸುಬ್ರಹ್ಮಣ್ಯೇಶ್ವರಾಯ, ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಶ್ರೀ ಸುಬ್ರಹ್ಮಣ್ಯೇಶ್ವರನಿಗೆ ಷೋಡೋಪಚಾರ ಪೂಜೆಯನ್ನು ಮಾಡಿ ಉಪನಯನ ಆಗಿರುವಂತಹ ಬಾಲಕನನ್ನ ಸುಬ್ರಹ್ಮಣ್ಯೇಶ್ವರ ಸ್ವರೂಪದಲ್ಲಿ ನೀವು ಪೂಜೆ ಮಾಡಬೇಕು, ಸ್ವರೂಪ ಅಂತ ಭಾವಿಸ್ಬೇಕು. ಗಂಧ, ಪುಷ್ಪ, ವಸ್ತ್ರ, ಧೂಪ, ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವಂತಹ ಪದ್ಧತಿ. ಹಾಗಾದ್ರೆ ಈಗ ಮೀನರಾಶಿಯವರಿಗೆ ಗ್ರಹಗಳು ಹೇಗೆ ಫಲಾನುಫಲ, ಬೇರೆ ಗ್ರಹಗಳು ಹೇಗೆ ಫಲಾನುಫಲ ಕೊಡ್ತಾರೆ? 2 ನವೆಂಬರ್ 2025 ಹಗಲು 1:15 ಮೀನರಾಶಿಯವರಿಗೆ ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾದಂಥ ಶುಕ್ರ ಅಷ್ಟಮ ಭಾವಕ್ಕೆ ಬಂದ್ಬಿಡ್ತಾನೆ. ಅಂದ್ರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ. 16/11/2025 ಸೂರ್ಯ ಹಗಲು 1:37 ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ರಾಶಿ ಪರಿವರ್ತನೆ. 23/11/2025 ಬುಧ ವಕ್ರಿ ರಾತ್ರಿ 8:07.
ತುಲಾ ರಾಶಿಯಲ್ಲಿ ಇದೇ ತಿಂಗಳು ಮತ್ತೆ 26 ನವೆಂಬರ್ 2025 ಶುಕ್ರ ಮತ್ತೆ ರಾಶಿ ಪರಿವರ್ತನೆ ಆಗ್ತಾನೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ. ಹಾಗಾದ್ರೆ ನಿಮಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಮೀನ ರಾಶಿಯವರಿಗೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಗುರು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಪಂಚಮ ಭಾವ ಆಕ್ಟಿವೇಟ್ ಆಯ್ತು. ನಿಮ್ಮ ಬುದ್ಧಿ ತುಂಬಾ ತೇಜಸ್ಸಾಗಿರುತ್ತೆ. ನೀವು ಏನು ಯೋಚನೆ ಮಾಡ್ತೀರಾ ಅದರಲ್ಲೆಲ್ಲ ಸಫಲತೆಯನ್ನ ಹೊಂದುತ್ತೀರಾ. ಏನು ವಿದ್ಯೆಯನ್ನ ಓದಿದಿರಿ, ವಿದ್ಯೆಯಿಂದ ಧನ ಪ್ರಾಪ್ತಿಯನ್ನ ಮಾಡ್ಕೊಂತೀರಿ. ಜೂಜಾಟ, ಕ್ಯಾಸಿನೋ, ಇದರಲ್ಲೆಲ್ಲ ಆಟಗಳು ಯಾವ್ದು ಮ್ಯಾಚ್ ಫಿಕ್ಸಿಂಗ್ ಇಂಥದ್ರೆಲ್ಲ ಒಳ್ಳೆ ಧನ ಲಾಭವನ್ನ ಮಾಡ್ಕೊಂತೀರಿ. ಶೇರ್ ಮಾರ್ಕೆಟ್ ಅಲ್ಲೂ ಕೂಡ ಹಣ ಹೆಚ್ಚು ಮಾಡಿಕೊಳ್ಳುವಂತಹ ಯೋಗ ಮೀನರಾಶಿ ಜಾತಕರಿಗೆ ಗುರುವಿನಿಂದ ಉಂಟಾಗುತ್ತೆ. ಆ ಸಪರೇಟ್ ವಿಡಿಯೋ ಮಾಡಿದ್ದೀನಿ, ನೀವು ನೋಡಿ. ಹಾಗಾದ್ರೆ ಈಗ ಶುಕ್ರ ಅಷ್ಟಮ ಭಾವ, ಅಷ್ಟಮ ಭಾವ ಅಂದ್ರೆ ಆಯುಷ್ ಭಾವ, ಎಂಟನೇ ಮನೆ ಆಕ್ಟಿವೇಟ್ ಆಗ್ಬಿಡುತ್ತೆ. ಎಂಟನೇ ಮನೆ ಅಂದ್ರೆ ಭಯ ಪಡ್ತೀವಿ, ದುಸ್ಥಾನ ಅಲ್ವಾ, ಅದರಲ್ಲೂ ದೊಡ್ಡ ದುಸ್ಥಾನ ಅಂತೀವಿ. ಎಂಟನೇ ಮನೆಯಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಆಯುಷ್ಯು ವೃದ್ಧಿ ಆಗತ್ತೆ, ನಿಮ್ಗಿರುವಂತ ಸಫರಿಂಗ್ಸ್ ಕಮ್ಮಿ ಆಗತ್ತೆ, ನಿಮ್ಮ ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಆಗುತ್ತೆ, ನಿಮ್ಮ ಸುಖ ಜಾಸ್ತಿ ಆಗತ್ತೆ. ಪತ್ನಿಯ ಕುಟುಂಬದಿಂದ ಅಥವಾ ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿಯಿಂದ ಅಥವಾ ಪುರುಷ ಜಾತಕರಾಗಿದ್ರೆ ಪತ್ನಿ ಕುಟುಂಬದಿಂದ ಧನ ಪ್ರಾಪ್ತಿ. ಈ ತಿಂಗಳಲ್ಲಿ ನಿಮ್ಗೆ ವಿವಾಹ ಆದ್ರೆ ವಧು ಕಡೆಯಿಂದ ಅಥವಾ ವರನ ಕಡೆಯಿಂದ ಎಕ್ಸ್ಚೇಂಜ್ ಆಗಿ ನಿಮಗೆ ಹಣ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಪತ್ನಿಯ ಮುಖಾಂತರ, ಪಾಲುದಾರಿಕೆಯಿಂದ ಧನಲಾಭ, ಹಣಕಾಸಿನ ಸಂಸ್ಥೆಗಳಲ್ಲಿ ಎಲ್ಲಾದ್ರೂ ಹಣ ನೀವು ಬೇಕು ಅಂತ ಅಪ್ಲೈ ಮಾಡಿದ್ರೆ ಬ್ಯಾಂಕ್ಗಳಿರ್ಬೋದು, ಇನ್ವೆಸ್ಟ್ಮೆಂಟ್ ಯಾವುದೋ ಒಂದು ಬ್ಯಾಂಕ್ ಇಂದ ಇರ್ಬೋದು, ಅಲ್ಲ ದುಡ್ಡು ಬರುತ್ತೆ. ಆರೋಗ್ಯ ಅನ್ನೋದು ವೃದ್ಧಿಸುತ್ತೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ಸಾಡೆ ಸಾತಿ ನಡೀತಾ ಇದೆ, ಜನ್ಮ ರಾಶಿಯಲ್ಲಿ ಶನಿ ನಡೀತಾ ಸಂಚಾರ ಆಗ್ತಿದ್ದಾನೆ. ಅದೆಲ್ಲ ಮನಸ್ಸಿಂದ ತೆಗೆದಾಕಿ ನೀವು ಧೈರ್ಯವಾಗಿ ಈಗ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇರೋದನ್ನ ಯೋಚನೆ ಮಾಡಿ. ವಿವಾಹ ಆಗುವಂತಹ ಸಮಯ ಕೂಡ ಮೀನರಾಶಿಯವರಿಗೆ ಎಷ್ಟೋ ವರ್ಷದಿಂದ ವಿವಾಹ ಆಗ್ತಾ ಇಲ್ಲ, ಗುರುಜಿ ನನ್ನ ಟೈಮ್ ಬಂದಿತ್ತು, ಒಳ್ಳೊಳ್ಳೆ ಕಡೆ ನನಗೆ ವಿವಾಹ ಸೆಟ್ ಆಗಿತ್ತು, ವರ ಇಷ್ಟಪಟ್ಟಿದ್ದ, ಆದ್ರೆ ಮನೆಗೆ ಯಾರೋ ಒಬ್ರು ಏನೋ ಒಂದು ಮಾಡಿದ್ರು, ವಿವಾಹ ಆಗ್ಲೇ ಇಲ್ಲ, ಮಧ್ಯದಲ್ಲಿ ನಿಂತೋಯ್ತು, ಈ ವರ ಬೇಡ ಬೇರೆ ವರ ಬೇಕು ಅಂತೇಳಿ ಏಜೇ ಜಾಸ್ತಿ ಆಗೋಯ್ತು, ಟೈಮ್ ಬಂದಾಗ ನೀವು ಉಪಯೋಗ ಮಾಡ್ಕೊಳ್ಳಿಲ್ಲ, ಒಳ್ಳೊಳ್ಳೆ ವಧು ಸಿಕ್ಕಿದ್ರು ಕೂಡ ಬೇಡ ಅಂತ ರಿಜೆಕ್ಟ್ ಮಾಡಿದ್ರಿ, ಈಗ ಬೇಕು ಅಂದ್ರೂ ಸಿಗ್ತಾ ಇಲ್ಲ. ಯಾಕೆ? ಟೈಮ್ ಬಂದಾಗ ನೀವು ಉಪಯೋಗ ಪಡ್ಕೊಳ್ಳಿಲ್ಲ, ಗ್ರಹಗಳು ಶುಭ ಫಲ ಕೊಟ್ಟಾಗ ಪ್ರಾಪ್ತಿ ಮಾಡ್ಕೊಂತ ಇಲ್ಲ. ಯಾಕೆ ನಿಮ್ಗೆ ಈ ತರ ಆಗ್ತಾ ಇದೆ? ನಿಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಹೇಗಿದೆ? ಬಾಲ್ಯಾವಸ್ಥೆನ, ಮೃತಾವಸ್ಥೆನ, ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ, ಯಾವ ದಶಾಭುಕ್ತಿ ನಡೀತಿದೆ, ಅದನ್ನ ಸರಿ ಮಾಡ್ಕೊಳ್ಳೋದು ಹೇಗೆ? ನಮ್ಮ ಹಣೆ ಬರವನ್ನ ನಾವೇ ಸರಿ ಮಾಡ್ಕೋಬೇಕು.
ಮೇಲಿರುವಂತ ಭಗವಂತನನ್ನ ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಶಾಂತಿ ಸಿಗುತ್ತೆ. ಶಾಂತಿ ಯಾರಾದ್ರೂ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗತ್ತಾ? ಇಲ್ಲ. ಅದು ನಮ್ಮ ಕರ್ಮಗಳನ್ನ ಕಳ್ಕೋಬೇಕಾದ್ರೆ ನೀವೇ ಪ್ರಯತ್ನ ಮಾಡ್ಬೇಕು. ಅಥವಾ ಡೇಟ್ ಆಫ್ ಬರ್ತ್ ಇತ್ಕಾದ್ರೂ ಕೊಡಿ. ಅದು ಇಲ್ಲ ಅಂದ್ರೆ ಕೈ ರೇಖೆಗಳನ್ನ ತೋರಿಸಿ, ರೇಖೆಗಳು ಕೂಡ ಬದಲಾವಣೆ ಆಗುತ್ತೆ. ಅವನ್ನ ಬಲಿಷ್ಠನ ಮಾಡ್ಕೊಳ್ಳಿ. ಆಗ ಕರ್ಮಗಳು ಕಳ್ಕೊಳ್ಳೋಕೆ ನಿಮಗೆ ಸಾಧ್ಯ ಆಗುತ್ತೆ. ಶುಕ್ರ ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆಪತ್ತುಗಳು ನಾಶವಾಗುತ್ತೆ, ಶತ್ರುಗಳು ನಾಶ ಆಗ್ತಾರೆ, ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ, ಭೂಮಿಯನ್ನ ಸಂಗ್ರಹಿಸ್ತೀರಿ, ಉತ್ಕೃಷ್ಟವಾದ ಮನೆ ಕಟ್ಟಡ ಕಟ್ಟುವಂಥದ್ದು, ಕೊಂಡ್ಕೊಳ್ಳುವಂಥದ್ದು, ಗೌರವ ಸನ್ಮಾನಗಳು, ಮನೋರಂಜನೆ ಕಡೆ ನಿಮ್ಮ ಮನಸ್ಸು, ಎಲ್ಲ ಆಸೆಗಳು ಈಡೇರುತ್ತೆ. ತುಂಬಾ ಕಾಯಿಲೆಗಳಿದ್ರೆ ವ್ಯಾಧಿಗಳು ಕೂಡ ನಿವಾರಣೆ ಆಗುವಂತಹ ಸಮಯ ಮೀನರಾಶಿ ಜಾತಕರಿಗೆ ನವೆಂಬರ್ 2025. ಶುಕ್ರ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಅದ್ರ ಜೊತೆಗೆ 8ನೇ ಮನೆಯಲ್ಲಿ ಬುಧ ಕೂಡ ವಕ್ರಿ, ಬುಧ ಕೂಡ 8ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಬುಧ ಕೂಡ ಅಷ್ಟಮ ಭಾವದಲ್ಲಿ ಶುಭ ಫಲಗಳನ್ನ ಕೊಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಶತ್ರುಗಳ ಮೇಲೆ ಜಯ, ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಸಫಲತೆ, ಹೆಚ್ಚು ಹಣವನ್ನ ಗಳಿಸ್ತೀರಿ, ಪಿತ್ರಾರ್ಜಿತ ಆಸ್ತಿಯಿಂದನೂ ಕೂಡ ನಿಮಗೆ ಲಾಭ ಆಗುತ್ತೆ, ನಿಮ್ಮ ವೃತ್ತಿಯಲ್ಲೂ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಮೀನರಾಶಿ ಜಾತಕರಿಗೆ ಶುಕ್ರ, ಬುಧ, ಗುರು ನೋಡಿ ಇಷ್ಟು ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಭಾಗ್ಯಭಾವದಲ್ಲಿ ಸೂರ್ಯ 9ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ರೀತಿಯಾದಂತಹ ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರ. ಸೂರ್ಯ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಹಠಮಾರಿತನ ಜಾಸ್ತಿ ಆಗುತ್ತೆ, ಸರ್ಕಾರದ ಕೆಲಸ ಕಾರ್ಯಗಳು ಆಗೋದಿಲ್ಲ, ಕೆಲವರಿಗೆ ಆಕಸ್ಮಿಕವಾಗಿ ಅಪಘಾತಗಳಾಗ್ಬೋದು, ಬಹಳ ಎಚ್ಚರ ಅನ್ನೋದನ್ನ ನಾನು ಅನ್ನುವಂತ ಹಮ್ಮನ್ನ ಬಿಟ್ಬಿಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ, ಕೋಪ ಮಾಡ್ಕೋಬೇಡಿ. ಕೋಪ ಮಾಡೋದ್ರಿಂದ ಪ್ರೀತಿ ನಾಶ ಆಗುತ್ತೆ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ನಾನು ನಾನು ಅಂತ ಅಹಂಕಾರ ಪಟ್ಟರೆ ನಮ್ಮಲ್ಲಿರುವಂತ ವಿನಯ ಅನ್ನೋದು ನಾಶ ಆಗ್ಬಿಡುತ್ತೆ. ಪ್ರಿಯ ವೀಕ್ಷಕರೇ, ಮೀನರಾಶಿ ನವೆಂಬರ್ 2025 ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ಈ ತಿಂಗಳಲ್ಲಿ ಲಕ್ಷ್ಮೀ ವ್ರತ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಈಗ ಈ ತಿಂಗಳಲ್ಲಿ ಓಂ ವಿಶ್ವರೂಪ ಪ್ರದರ್ಶಕಾಯ ನಮಃ ಅನ್ನುವಂತಹ ಮಂತ್ರವನ್ನ ಮಂತ್ರ ಜಪ ಮಾಡಿ, ಅಥವಾ ಓಂ ದೇವಕೀ ನಂದನಾಯ ನಮಃ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡುವಂತಹ ಮಾಸ ಇದು. ಯಾರ್ಯಾರು ಶಿವನನ್ನ ಪೂಜೆ ಮಾಡ್ತಾ ಇದ್ದೀರಿ ನೀವೆಲ್ಲ ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಮೃತ್ಯುಂಜಯ ಹೋಮವನ್ನ ಮಾಡಿಸಿ, ಇಲ್ಲ ಅಂದ್ರೆ ರುದ್ರಾಭಿಷೇಕವನ್ನಾದ್ರೂ ಮಾಡಿಸಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಮ್ಮಿ ಆಗುತ್ತೆ. ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ಲಿ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋ ಶೇರ್ ಮಾಡೋದನ್ನ ಮತ್ತಿನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಶೇರ್ ಮಾಡಿ, ಶೇರ್ ಮಾಡಿ. ಕೆಳಗಡೆ ಶೇರ್ ಬಟನ್ ಇದೆ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ.